ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿ. ಸೊ ಟೈಮು 1:37 ಆಗ್ತಾಯಿದೆ. ಇಷ್ಟು ಬೆಳಗ್ಗೆ ಎದ್ದು ಎಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ಆ್ಯಕ್ಚುಲಿ ಮಧ್ಯರಾತ್ರಿ ಇದು, ಬೆಳಗ್ಗೆ ಎಲ್ಲ. ಇಷ್ಟು ಮಧ್ಯರಾತ್ರಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಕರಗ ನೋಡೋದಕ್ಕೆ. ಹೌದು, ಫ್ಯಾಮಿಲಿ ಫುಲ್ ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ವರ್ಷ ವರ್ಷವೂ ಹೋಗ್ತೀವಿ. ರೋಡಲ್ಲಿ ಯಾರೂ ಇರಲಿಲ್ಲ, ಈ ನಾಯಿ ಮಾತ್ರ ನಮ್ಮ ಜೊತೆ ಬರ್ತಾಯಿತ್ತು. ಸೊ ಮಳೆ ಬೇರೆ ಬರ್ತಾ ಇದೆ. ನಾವು ಈ ವರ್ಷ ವರ್ಷನೂ ಹೋಗ್ತೀವಿ. ಅಯ್ಯೋ, ನಾಯಿ ಬರ್ತಿರ್ತೈತೆ.
ನಾಯಿ ಅಂದರೆ ಭಯಪ್ಪ. ಅದು ಈ ರಾತ್ರಿಲಿ ಬಂದ್ಬಿಟ್ಟು ಅದೇನಾದ್ರು ನಮ್ಮನ್ನ ಅಟ್ಯಾಕ್ ಮಾಡಿಬಿಟ್ರೆ ನನಗೆ ಭಯ ಆಗುತ್ತೆ.
ಸೊ ನಾವಿವತ್ತೆಲ್ಲ ಹೋಗ್ತಾ ಇದ್ದೀವಿ ಅಂದರೆ ಕರಗ ನೋಡೋಕೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ಇವ್ರದ್ದೇ ಹಾವಳಿ,
ಭಯ ಆಗುತ್ತೆ ಗೈಸ್. 3 ಡಾಗ್ಸ್ ಇದೆ,
ಏನು ಮಾಡೋದಕ್ಕಾಗಲ್ಲ.
Continue continue guys.
So ಇಲ್ಲಿಂದ ನಾವು ಒಂದು 40 ಮಿನಿಟ್ಸ್ ವಾಕ್ ಇರುತ್ತೆ, ನಡ್ಕೊಂಡು ಹೋಗಬೇಕು. ರೋಡಲ್ಲಿ ಎಷ್ಟೊಂದು ಜನ ಇದ್ದಾರೆ. ಮಿಡ್ ನೈಟ್ ಅಂತಲೇ ಅನ್ನಿಸ್ತಲ್ಲ, ಏನೋ ಒಂದು 10 o'clock ಥರ ಅನ್ನಿಸ್ತಾ ಇದೆ.
ಯಾವಾಗಲೂ ಹಿಂಗೆ ಇಯರ್ ಇಯರ್ ಚೆನ್ನಾಗಿರುತ್ತೆ ಗೈಸ್. ಈ ಟೈಮಿಗೆ ಬಂದರೆ ಅದೊಂಥರ ಫೀಲೇ ಬೇರೆ.
ಹೊಸ ಹೊಸ ಎಕ್ಸ್ಪೀರಿಯನ್ಸ್, ಪ್ರತಿ ಸಲ ಬಂದಾಗಲೂ ಹೊಸ ಹೊಸ ಎಕ್ಸ್ಪೀರಿಯನ್ಸ್. ಇದು ಬಿನ್ನಿಪೇಟೆ ರೋಡು. ಸೊ ಇಲ್ಲಿಂದ ನಡ್ಕೊಂಡು ಹೋದರೆ ನಮಗೆ ಒಂದು 20 ಮಿನಿಟ್ಸ್ ಆಗುತ್ತೆ. ಸೊ ರೋಡಲ್ಲಿ ಯಾರೂ ಇಲ್ಲ, ನಮ್ಮ ಜೊತೆ ಬರೋರು ಮಾತ್ರ ಇದ್ದಾರೆ. ಸೊ ಈ ರೋಡಲ್ಲೂ ಬರುತ್ತೆ ಕರಗ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ 4 o'clock ಆಗುತ್ತೆ. ಸೊ ನಾವು ಇಲ್ಲಿ ನೋಡಿಕೊಂಡು ನೆಕ್ಸ್ಟು ಒಂದು 2-3 ಪ್ಲೇಸಸ್ ಇದೆ ಆನ್ the way. Annamma ದೇವಸ್ಥಾನ ಹತ್ರ ಹೋಗೋವರೆಗೂ ನೋಡ್ತೀವಿ. ಇದು Chickpet Cotton Pete main road.
Cotton Pet main road
So ಇದು ಬಿನ್ನಿಪೇಟೆಯಿಂದ ಬರೋವಾಗ ಕನೆಕ್ಟ್ ಆಗುತ್ತೆ.
first ಇದೆ ಸಿಗೋದು.
ಸೊ ಈ ರೋಡಲ್ಲಿ ಬರೋದಕ್ಕೆ 4 ಗಂಟೆ ಆಗತ್ತಂತೆ. ನಾವು ಇಲ್ಲಿಂದ ಸ್ವಲ್ಪ ಮುಂದೆ ಹೋಗ್ತೀವಿ.
ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ.
ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿ
ಟೈಮ್ 2 o'clock. So ಇನ್ನೂ 2 hours wait ಮಾಡೋಕ್ಕಾಗಲ್ಲ. ಇನ್ನೊಂದು 3-4 ಪ್ಲೇಸಸಲ್ಲಿ ನೋಡಿಕೊಂಡು ರಿಟರ್ನ್ ಹೋಗ್ತಾ ಇಲ್ಲೂ ನೋಡ್ಕೊಂಡು ಹೋಗ್ಬೋದು.
ರಿಟರ್ನ್ ಹೋಗ್ತಾ ಇಲ್ಲೂ ನೋಡ್ತೀವಿ. ಬಟ್ ನಮ್ಮ ಲಾಸ್ಟ್ ಪ್ಲೇಸ್ ಇರೋದು ಅಣ್ಣಮ್ಮ ಟೆಂಪಲ್ಲು. ಸೊ ಇಲ್ಲಿ ಫಸ್ಟ್ ಬಂದು ಆಮೇಲೆ ಅಲ್ಲಿ ಹೋಗೋದು. ಸೊ ನಾವು ಹಂಗೆ ಕರ್ಗಕ್ಕಿಂತ ಮುಂಚೆ ಹೋಗಿ ಅಲ್ಲಿ ವೆಯ್ಟ್ ಮಾಡಿ ಆಮೇಲೆ ನೋಡ್ಕೊಂಡು ಫುಲ್ಲು ಎಲ್ಲ ನೋಡ್ಕೊಂಡು ಹೋಗ್ತೀವಿ.
ಎಲ್ಲ ಈ ಕಡೆ ಹೋಗ್ತಾರೆ, ಬನ್ನಿ.
ಇದು ಕಾಟನ್ ಪೇಟ್ ಮೈನ್ ರೋಡ್. ಸೊ ಇದೇ ಕಾಟನ್ ಪೇಟ್ ಮೈನ್ ರೋಡು. ಈ ರೋಡಲ್ಲಿ ಬರುತ್ತೆ. ಈ ರೋಡಲ್ಲಿ ಒಬ್ರು ಮನೆಗೆ ಹೋಗ್ಬೇಕಂತೆ. ಸೊ ಆ ರೋಡಲ್ಲಿ ಬರುತ್ತೆ.
ಕಾಟನ್.
ಸೊ ಓಕೆ, ಆಲ್ರೆಡಿ ಎಷ್ಟೊಂದು ಜನ ಬಂದಿದ್ದಾರೆ ನಮಗಿಂತ ಮುಂಚೆನೆ. ನಾವೇ ಲೇಟಾಗಿ ಬಂದ್ರೂ ಕರೆಕ್ಟ್ ಟೈಮಿಗೆ ಬರ್ತೀವಿ ನಾವು. ಸೊ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀವಿ. ಸೊ ಇಲ್ಲೇ ನೋಡ್ತಾ ಇದ್ದೀರಾ, ಇದು ಎಣ್ಣೆ ಅಂಗಡಿ. ಎಣ್ಣೆ ಅಂಗಡಿ ಅಂದರೆ ನಮ್ಮ ಆ ಥರ ಎಣ್ಣೆ ಅಂಗಡಿ ಅಲ್ಲ, ಇದು ದೇವಸ್ಥಾನ ಥರ. ಚಿಕ್ಕ ಮಕ್ಳಿಗೆಲ್ಲ ಕರ್ಕೊಂಬಂದು ಇಲ್ಲಿ ತಾಯ್ತ ಹಾಕಿಸ್ತಾರೆ ಮಂತ್ರ ಮಾಡಿ. ಸೊ ಇಲ್ಲಿ ಬೇಗ ಹುಷಾರಾಗುತ್ತೆ ಅಂತ ಒಂದು ನಂಬಿಕೆ. ನಿಮ್ಗೆ ಯಾರಿಗಾರು ಹುಷಾರಿಲ್ಲ ಅಂದರೆ ಬಂದು ಇಲ್ಲಿ ಹಾಕ್ಸ್ಕೊಳ್ಳಿ. ನೋಡಿ, ಇಲ್ಲೆಲ್ಲ ಫುಟ್ಪಾತಲ್ಲಿ ಎಷ್ಟೊಂದು ಜನ ಕುತ್ಕೊಂಡಿದ್ದಾರೆ ಇವಾಗ.
ಆಕ್ಚುಲಿ ಇವಾಗ ಒಂದು ಫೇವ್ರೆಟ್ ಸ್ಪಾಟ್ ಬರುತ್ತೆ, ಇದಕ್ಕೆ ವೆಯ್ಟಿಂಗ್ ಅನ್ಕೊಳ್ಳಿ, ನೋಡ್ತಾ ಇರಿ, ಬರ್ತಿದೆ.
ಸೊ ಇವಾಗ ಜಸ್ಟ್ ಮ್ಯೂಸಿಕ್ ಸ್ಟಾಪ್ ಮಾಡಿದ್ರು, ಇದಕ್ಕೆ ಮುಂಚೆ ಮ್ಯೂಸಿಕ್ ಬರ್ತಾ ಇತ್ತು.
ಬರ್ತಿದೆ ಬರ್ತಿದೆ. When Brinda is here, music is there.
So ಇಷ್ಟೊತ್ತಲ್ಲಿ potato twister ಅಂಗಡಿ ಹಾಕಿದ್ದಾರೆ.
ಏನ್ ಮಾಡ್ತೀರಾ ಗಾಯ್ಸ್? ಹೊಟ್ಟೆ ಪಾಡು ಎಲ್ಲ ಮಾಡಬೇಕು.
ಬಿಸ್ನೆಸ್ ಅಂತ ಬಂದ್ರೆ ಇವ್ರ ಥರ ಡೆಡಿಕೇಶನ್ ಇರಬೇಕು. ಸೊ ಆಲ್ಮೋಸ್ಟ್ ಇವತ್ತು ಎಲ್ಲ ನೈಟ್
ಹಾರ್ಡ್ ವರ್ಕ್ ಇದ್ರೇನೆ ಸಕ್ಸಸ್ ಅಲ್ವಾ?
ಪೊಲೀಸವರೆಲ್ಲ ಓಡಾಡ್ತಾ ಇದ್ದಾರೆ. ಸೊ ಸೇಫ್ ಆಗಿರ್ತೀವಿ, ಬರ್ಬೋದು, ನೈಟೆಲ್ಲ ಓಡಾಡ್ಬೋದು. ಎಲ್ಲೆಲ್ಲಿ ಯಾವ್ಯಾವ ಕಡೆ ಜಗಳ ಆಡ್ಕೋತಾರೋ ಹೇಳೋದಿಕ್ಕಾಗಲ್ಲ.
ಇದೇ ಮೇಯ್ನು. ಏನಾದ್ರು ಆದ್ರೆ
ಸೊ ಈ ರೋಡಲ್ಲಿ ಬರುತ್ತೆ. ಮಳೆ ಬಂದು ರೋಡ್ ಸ್ವಲ್ಪ ಹಾಳಾಗೋಗಿದೆ. ಜನಗಳೆಲ್ಲ ತಳ್ಳಾಡಿದ್ರೆ ಎಲ್ಲೆಲ್ಲಿ ಹೋಗಿ ಬೀಳ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ.
we have so much of experience.
ಈ ಕಾಲು ಗೀಲು ಎಲ್ಲ ತುಳಿಸ್ಕೊಂಡು ಚಪ್ಪಲಿ ಬಿಟ್ಟಿದ್ದೆ ಜಾಗದಲ್ಲಿ ಇರಲ್ಲ.
ಕಿವಿಲಿರೋ ವಾಲೆನ ಬೀಳ್ಸ್ಕೊಬಿಟ್ಟಿದ್ದೀನಿ ನಾನಂತೂ.
ಸೊ ಮ್ಯೂಸಿಕ್ ಎಲ್ಲ ಹಾಕೊಂಡು ವೈಬ್ ಮಾಡ್ತಾ ಇದಾರೆ ಒಂದ್ ಗ್ಯಾಂಗು.
ಬಟ್ ಆದ್ರೂ ಆ ಮೂಮೆಂಟ್ ಏನು ಗೊತ್ತಾಗಲ್ಲ, because main focus ಏನಿರುತ್ತೆ, ದೇವ್ರು ನೋಡ್ಬೇಕು, ದೇವ್ರು ನೋಡ್ಬೇಕು ಅಷ್ಟೇ.
ನಾವ್ ಯಾವ್ದೋ TV news channel log ಮಾಡ್ತಾರ ತರ ಅನಿಸೈತೆ ನನ್ಗಂತೂ. ಓಕೆ, ನೋಡೋಣ. ಸೊ ಮ್ಯೂಸಿಕ್ ಕೇಳಿಸ್ತಾ ಇದ್ಯಾ? ಸೊ ಮ್ಯೂಸಿಕ್ ಕೇಳಿಸ್ತಾ ಇದ್ಯಾ? ನಾನು ಇವಾಗ ಅಲ್ಲೇ ಹೋಗ್ತಾ ಇದ್ದೀನಿ. ವೈಬ್ ಮಾಡ್ತಾ ಇದಾರಲ್ಲ, ನಾವು ವೈಬ್ ಮಾಡೋಣ.
அடிராவெல்லாம் ஆட்டம் போட்டு உனக்கு.
ಇಲ್ಲಿ ಮನೆಯವರೆಲ್ಲ ಅಲ್ಲೇ ಒಂದು ಪ್ಲೇಸ್ ಸಿಕ್ತು ಅಂತ ಅಲ್ಲೇ ಇದ್ದಾರೆ, ಕುತ್ಕೊಂಡಿದ್ದಾರೆ. ಸೊ ನಾವು ಮಾರ್ಕೆಟ್ಗೆ ಹೋಗ್ತಿದ್ದೀವಿ. KR market ರೋಡಲ್ಲಿ ಇದ್ದೀನಿ. ಸೊ ಇದು ನೈಟ್ ಥರನೇ ಕಾಣಿಸ್ತಾ ಇಲ್ಲ ನೋಡಿ, ಎಷ್ಟು ಜನ ಇದ್ದಾರೆ ಇಲ್ಲಿ, ಎಷ್ಟು ಜನ ಇದ್ದಾರೆ ಅಂತಾನೆ ಹೇಳೋದಕ್ಕಾಗಲ್ಲ, ಅಷ್ಟೊಂದು ಜನ ಇದ್ದಾರೆ. ಬೆಳಿಗ್ಗೆನ ನೈಟ ಅಂತಾನೆ ಡೌಟು. ಅಲ್ಲಿ ನೋಡಿದೆ.
ಬರ್ಬೋದು ಇಲ್ಲಿ ಇವಾಗ.
ಹಾ.
ಕಮ್ಮಿ ಆಗೈತೆ, ಕಮ್ಮಿ ಆಗೈತೆ. ನೀರು ನೀರು ಏನಾಗುತ್ತೆ ಜೆಂಡು ಬರ್ತಾವೆ.
Govinda!
ಗೋವಿಂದ ಗೋವಿಂದ ಗೋವಿಂದ. 1 ಗಂಟೆಗೆ ಬಂದು ನಿಂತ್ಕೊಂಡಿದ್ದು. ಇವಾಗ ನೋಡ್ಬೋದು ಟೈಮು 6:30 ಆಗ್ತಾ ಇದೆ.
ಬಟ್ ಚೆನ್ನಾಗಿ ದರ್ಶನ ಆಯ್ತು. ಮೂರ್ನಾಲ್ಕು ಸಲ
ಒಂದ್ ಮೂರ್ನಾಲ್ಕು ಸಲ ನೋಡಿದ್ವಿ. ಇವಾಗ ಧರ್ಮರಾಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ದೇವರು ಅಷ್ಟೇ. ಇನ್ ಮುಂದೆ ನಾನು ಆಲ್ರೆಡಿ ಒಂದ್ ರೌಂಡ್ ಹೋಗ್ಬಿಟ್ಟು ಬಂದೆ. ಇವಾಗ ಇನ್ನೊಂದ್ಸಲ ಹೋಗ್ಬಿಟ್ಟು ಬರ್ತೀನಿ ಬೆಳಕಲ್ಲಿ ನೋಡ್ಕೊಂಡು.
ಕರ್ಕೊಂಡೋಗಿಲ್ಲ ಅಂದ್ರೆ ಬಿಡ್ತೀನಾ?
ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಕ್ಲೈಮೇಟ್ ಬೇರೆ ಸೂಪರ್ ಆಗಿದೆ, ನೋಡ್ಬೋದು.